ಅಮ್ಮಣಿ, ಏ ಅಮ್ಮಣಿ ಸುಶೀಲಮ್ಮ, ಇಲ್ಲಿ ಯಾರು ಫೋನ್ ಬಡ್ಕಂತೈತೆ? ಯಾರು ಮಾಡ್ಯವ್ರು ನೋಡ್ ಬಾರೆ ಅಮ್ಮಣಿ, ಬಾರೆ. ಇಲ್ಲ ಅದು ಯಾರು ಅಂತ ನೀನೇ ನೋಡತ್ತೆ. ಯಾರು ಫೋನ್ ಮಾಡ್ತಾ ಇದಾರೆ? ಇಲ್ಲಿ ಒಲೆ ಮೇಲೆ ಕಾಲಿಕ್ಕಿದೀನಿ, ಉಕ್ಕಿ ಕೋದವು, ನೀನೇ ನೋಡು. ಹಲೋ ಹಲೋ, ಯಾರು ಮಾತಾಡ್ತಿರೋದು? ಇಲ್ಲಿ ಒಂದು ಜೋರಾಗಿ ಮಾತಾಡ್ರಿ, ಹತ್ತು ಕೇಳಿಸ್ತಿಲ್ಲ. ಹಲೋ, ಯಾರು? ಪೊಲೀಸ್ ಸ್ಟೇಷನ್ನಿಂದ? ಯಪ್ಪ ದೇವ್ರೆ, ಏ ನಮಸ್ಕಾರ ಸಾ. ಏನ್ ಸಾ? ಸೀನಪ್ಪ? ಹಾ, ಯಾಕೆ ಕಳಿಸ್ಕೊಡ್ಬೇಕು ಸೀನಪ್ಪನ? ಏ ನೀವು ಇದಕ್ಕಿದ್ದಂಗೆ ಹಿಂಗೆ ಪೊಲೀಸ್ನವ್ರು ಫೋನ್ ಮಾಡಿ ನಿನ್ನ ಮಗ ಸೀನಪ್ಪನ್ ಕಳ್ಸ್ಕೊಂಡ್ ಕೊಡ್ರಿ ಅಂದ್ರೆ ನಮ್ಗೆ ದಿಗ್ಲಾಗಲ್ವೇನ್ ಸ್ವಾಮಿ? ಹಾ ಹೇಳ್ರಿ ಸ್ವಾಮಿ, ಯಾಕೆ ಸ್ವಾಮಿ? ಹಾ ಹಾ, ಏ ಬೋರಜ್ ಹೋದ್ರು ಹೋಗ್ತಾನೆ, ನೀವು ನಮ್ಮ ಸೀನಪ್ಪನ್ನ ಓತಲ್ದ ಹೊತ್ನಾಗ ಯೋಟೊತ್ ಬೇಕಂದ್ರೆ ಆಟೊತ್ನಾಗ ಏನ ಪೊಲೀಸ್ ಸ್ಟೇಷನ್ನಿಗೆ ಕರ್ಸ್ಕೊಂಬಿಟ್ರಿ ಗೊತ್ತೇನು? ಹಾ, ಹಂಗಾರೆ ಹಂಗೇನು? ಹ್ಞೂ, ಕಂಪ್ಲೇಂಟ್ ಕೊಟ್ಟಿದ್ದ ಅವನೇನೆ? ಹ್ಞೂ ಸರಿ ಪೊಲೀಸ್ನವರೇ, ನನ್ಗೆ ಯಾಕೋ ಎದೆಲ್ಲ ಒಯ್ಕೊಳಂಗೆ ಆಕೈತೆ. ಹಾಂ ತಡೀರಿ ತಡೀರಿ, ನಮ್ಮ ಸೊಸೆ ಇದ್ದಾಳೆ, ಸೊಸೆ ಕೈಗೆ ಫೋನ್ ಕೊಡ್ತೀನಿ. ಹ್ಞೂ ಕೇ ಹೇಳಿವಿಂತ ಅವಳಿಗೆ, ನನಗೇನು ಗೊತ್ತಾಗಲ್ಲ. ಹ್ಞೂ ಹ್ಞೂ ಒಂದು ತ ಒಂದು ನಿಮಿಷ ತಡೀರಿ. ಅಮ್ಮಣಿ, ಸುಶೀಲಮ್ಮ, ಬಾರಮ್ಮಣ್ಣಿ ಇಲ್ಲಿ, ರಪ್ಪನ್ ಬಾರೆ ಇಲ್ಲಿ. ಯಮ್ಮ, ಈ ಪೊಲೀಸ್ನವ್ರ ಯಾಕೆ ಫೋನ್ ಮಾಡಿ ಅವ್ರ ಬಾಯಿ ಇಲ್ಲಿ, ನಂಗೆ ಭಯವಾಕೈತಿ. ಹ್ಞೂ ಎದೆಲ್ಲ ಒಯ್ಕೊಳೋದಂಗ ಆಕೈತಿ. ಬಾರೆ ಅಮ್ಮಣ್ಣಿ ಮಾತಾಡು, ಯಾತತ್ತ ಕೇಳ್ತಾರೆ, ಯಪ್ಪ ಯಾರು ಗಿಪ್ಪ ಯಾರು ಅಂತ ಏನು ನಮ್ಮ ಕೇಳ್ತಾ ಇದಾರೆ. ಬಾ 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 ಇಲ್ಲಿ ಮಾತಾಡ್ ಬಾರೆ ಅಮ್ಮಣ್ಣಿ. ಹಲೋ ಹಲೋ, ಹೇಳಿ ಸಾ. ಹ್ಞೂ ಹ್ಞೂ, ನಾನು ಸುಶೀಲಮ್ಮ, ಸೀನಪ್ಪರ ಹೆಂಡ್ತಿ. ಹ್ಞೂ, ಯಪ್ಪಿಲ್ಲ, ಎಲ್ಲ ಹೋಗೈತೆ. ಹೇಳ್ರಿ, ಫೋನ್ ಇಲ್ಲೇ ಮಂತಕ್ ಬಿಟ್ಟೋಗೈತೆ. ಹ್ಞೂ ಅದೇ ಸಾ, ಅದೇ ನಮ್ಮ ಊರಾಗೆ ಬೋರಜ್ಜ ಅಂತ ಒಬ್ರಿದ್ರು, ಅವ ತಾತ ಎಲ್ಲ ಹೋಗ್ಬಿಟ್ಟೈತಿ, ಮನೆ ಇಲ್ಲ, ತಪ್ಪಿಸ್ಕೊಂಡು ಹೋಯ್ತೋ ಅಥವಾ ಹೆಂಗ್ ಹೋಯ್ತೋ ಗೊತ್ತಿಲ್ಲ. ಹ್ಞೂ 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 ಅದೇ ಅಜ್ಜ. ಹ್ಞೂ ಹ್ಞೂ ಹಂಗಾರೆ ಬೈದ್ರ ನಮ್ಮ ಮನೆಯವ್ರು ನಿನ್ನೆ ದಿನ. ಹ್ಞೂ ಹ್ಞೂ ಯಪ್ಪ ಯಾರು ಅಂದ್ರೆ ಏನ್ ಸಾ? ನಂಗೆ ಆತ ಅಂದ್ವರಿತಿಲ್ಲ. ಹ್ಞೂ ಹ್ಞೂ ನಮ್ಮ ಮನೆಯವ್ರು ಬಂದಾಗ ಹೇಳ್ತೀನಿ. ಅರ್ಜೆಂಟ್ ಇತ್ತೆ. ಸರಿ, ಹಂಗಾರೆ ನಾನೇ ಹೋಗಿ ನಮ್ಮ ಮನೆಯವ್ರ ಕೈಗೆ ಫೋನ್ ಕೊಡೋದ ಇಲ್ಲ ಹೇಳ್ ಕಳಿಸ್ತೀನಿ. ಹಾಂ, ಪೊಲೀಸ್ ಸ್ಟೇಷನ್ ತಕ್ಕ ಈಗಲೇ ಹೋಗ್ಬೇಕು ಅಂತ ಹೇಳೋಣ. ಹ್ಞೂ ಹ್ಞೂ ಸಾ, ಸರಿ ಸಾ. ನಮ್ಮ ಮನೆಯವ್ರಿಗೇನು ತೊಂದರೆ ಕೊಡಬೇಡ್ರಿ ಸಾ ಆಮೇಲೆ. ಹ್ಞೂ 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 ಸಾ, ಸರಿ ಸಾ, ಒಳ್ಳೇದಾತು ಸಾ. ಹ್ಞೂ ಹ್ಞೂ ನೀ ಹ್ಞೂ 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 ಅದೇ ನಮ್ಮ ಅಪ್ಪ ಒಂದೀಟು ಎಣ್ಣೆ ಕುಡಿತೈತೆ, ತಿರ್ಗ ಆಮೇಲೆ ಅವ್ರನ್ನೂ ಅರ್ಗಿರೆಸ್ಟ್ ಮಾಡಿ ಜೈಲ್ಗಿಲಿ ಕಳ್ಸಿರ. ಹಾಂ ಹ್ಞೂ ಹ್ಞೂ ಸಾ, ನಿಮ್ಮ ಕೈ ಮುಗಿತೀನಿ. ಹ್ಞೂ ಸಾ ಹ್ಞೂ ಸಾ ಹ್ಞೂ ಸಾ, ಕಳಿಸ್ತೀನಿ ಈಗ್ಲೇನು. ಹ್ಞೂ ಹ್ಞೂ ಸಾ, ಬೋರಜ್ಜನ್ನ ಒಂದಿಟ್ಟು ಹುಡುಕ್ಯಂಡು ಕೊಡ್ರಿ ಸಾ. ಹ್ಞೂ ಪಾಪ ಕೆಂಪಜ್ಜಿ ಕಣ್ಣಾಗ ನೋಡಕ್ಕಾಗ್ತಿಲ್ಲ. ಹ್ಞೂ ಸಾ ಹ್ಞೂ ಸಾ, ಈಗಲೇ ಕಳಿಸ್ತೀನಿ. ಹ್ಞೂ ಹ್ಞೂ. ಯಾಕೆ ಅಮ್ಮಣ್ಣಿ ಪೊಲೀಸ್ನವ್ರು ಯಾಕೆ ಫೋನ್ ಮಾಡ್ಯವ್ರೆ? ಹಾಂ, ನಮ್ಮನೆ ಫೋನ್ ನಂಬರ್ ಯಾರು ಕೊಟ್ರು? ಹಾಂ, ಯಾಕೆ ಅಮ್ಮಣ್ಣಿ ಶೀನಪ್ಪನ್ ಜಾಸ್ತಿ ಕೇಳ್ತಿದ್ರು, ಬೋಲ ಅವನ ಹೆಸರೇ ಕೇಳ್ತಿದ್ರು ಯಾಕೆ ಅಮ್ಮಣ್ಣಿ? ಏನನ್ನ ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಕೊಂಬಂದವನ ಸೀನಪ್ಪ? ಓ, ಅದ್ ಯಾಕತೆ ಹಂಗೆ ಎದ್ರಕಂತ ನೀನು? ಏ ಮಾತ್ ಮಾತ್ಕು ಹೌದರೆ ಪಟ್ಕೊಂಬದು, ಮಾತ್ ಮಾತ್ಕು ಎದೆ ಬಡ್ಕೊಂತೈತೆ, ಕೈ ಕಾಲು ಆಡ್ದಂಗ ಹಾಕವೆ ಅಂತೀಯ. ಏ ಎದ್ರಕಬೇಡ ಸುಮ್ಕಿರು, ಏನಾಗಲ್ಲ. ಹ್ಮ್ ವಯಸ್ಸಾದರೆ ಇಟ್ಟೊಂದು ಎದ್ರಕೊಂಡ್ರೆ ಹೆಂಗೆ? ಹ್ಮ್ ಯಾತೂ ಇಲ್ಲ. ಅದೇ ನಮ್ ಸೀನಪ್ಪ ಆ ಬೋರಜ್ಜನ್ ಹುಡುಕ್ಯಂಡ್ ಕೊಡ್ರಿ ಸಾಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿತ್ತಲ್ವೇ, ಅದಕ್ಕೆ ದಿನಕ್ಕೊಂದ್ಸಲಿನೂ ಎರಡು ದಿನಕ್ಕೊಂದ್ಸಲಿ ಕರೀತಾರಂತೆ. ಹ್ಞೂ ಅವ್ರಿಗೇನೋ ಅನುಮಾನ ಬಂದ್ರೆ ಕರ್ದು ನಮ್ಮ ಸೀನಪ್ಪನ್ ಕೇಳ್ತಾರಂತೆ ಅಷ್ಟೇ ಅಂತೆ, ಇನ್ನೇನು ಅವದರೆ ಪಟ್ಕಮ ಅಂತದ್ ಏನಿಲ್ಲ. ಹ್ಞೂ ಹ್ಞೂ ಅದೇ ಹೋಗಿ ಹ್ಞೂ ಆ ಅಪ್ಪಗೆ ಹೇಳಿ ಬರ್ತೀನಿ, ಹಿಂಗೆ ಪೊಲೀಸ್ನವರು ಫೋನ್ ಮಾಡಿದ್ರು ಸ್ಟೇಷನಿಂದ ತಕೊಬರ್ಬೇಕಂತ ಅಂತ ಹೇಳ್ತೀನಿ. ಸುಮ್ಕಿರ್, ನೀನು ಹೆದರ್ಕೋಬೇಡ, ಏನಾಗಲ್ಲ, ನಾನು ಇದ್ದೀನಿ. ಅಮ್ಮಣ್ಣಿ ಸುಶೀಲಮ್ಮ, ಹ್ಞೂ ಸೀನಪ್ಪ ಅಂದ್ರೆ ಒಟ್ಟು ಪೊಲೀಸ್ನವ್ರ ತಕ್ಕ ರಾಂಗಾಗಿ ಮಾತಾಡ್ಬೇಡ ಅಂತ ಹೇಳಕ್ ಕೇಳು. ಹ್ಞೂ ಒಂದಿಟ್ಟು ನಿಧಾನಕ್ಕೆ ಮಾತಾಡ್ಲಿ. ಇವನು ಎಲ್ಲ ಒಂದಿಟ್ಟು ತಿಳ್ಕೊಂಡಿದ್ದೀನಿ ಅಂತಾನ, ಯಾರ ಮೇಲೆ ಯಾರು ಬೇಕಾದ್ರೆ ಅವ್ರ ಮೇಲೆ ಜಗಳಕ್ಕೆ ಹೋಗಕ್ ಹೋಗ್ತಾನೆ. ಹ್ಞೂ ಒಂದಿಟ್ಟು ಹೇಳಮ್ಮಂಗ ಅಂತಾನ, ಪೊಲೀಸ್ನವ್ರ ಮೇಲೆ ಜಗಳಕ್ಕೆ ಹೋಗ್ಬೇಡ ಅಂತಾನ. ಹ್ಞೂ ಹ್ಞೂ ಸರ್ಕಣತೆ ಆಯ್ತು, ಹೇಳ್ತೀನಿ ಹೇಳು.
ಏ ಹಂಗಲ್ಲ ಕಣ್ರಿ ಗೌಡ್ರೆ, ನಾನು ಹೇಳೋದೇನಂದರೆ ಇವ್ನು ಬೋರಾಜ ಅವ್ನು ಏನೇ ಬೇಜಾರಾದರೂ ಮನೆ ಬಿಟ್ಟು ಆ ಕೆಂಪಜ್ಜಿ ಬಿಟ್ಟು ಯಾಕೆ ಹೋಗ್ಬೇಕಾಗಿತ್ತು? ಹಾಂ, ಇವನು ಇವನು ಬೋರಾಜ ಅಂತ ನನ್ನ ಮಗ ಅಂದರೆ ಒಂದು ಬಟ್ಟೆ ಈಕೆಮಲ್ಲ, ಬರೆ ಈಕೆಮಲ್ಲ, ಹೆಂಗಿರ್ತಾನೋ ದುಂಡ್ಗೂ ದುಂಡಿಗೆ ಓಡಾಡ್ತಾನೆ, ಮರ್ಯಾದೆ ಇಲ್ದ ನೀವು ಅಜ್ಜ. ಹ್ಞೂ, ಅದಕ್ಕೆ ಎಲ್ಗೋದ್ನೋ ಯಾರನ್ನ ನೋಡಿದಾರೆ ಈ ಅಜ್ಜನ ತಿಕ್ಕಿಕಲ ಅಂತ ಯಾರನ್ನ ಕಲ್ಗಿಲ್ಲ ಹಸ್ತು ನಾಯಿಗೆ ಹೋಗಿ ತಿಕ್ಕಿಕ ಕಡ್ದು. ಏ ಓರಿ ಗೌಡ್ರೆ, ನನಗಂತೂ ಯಾಕನ ದಿಗ್ಲಾದಂಗೆ ಆಗ್ಬಿಟ್ಟೈತೆ ಬೋರಜ್ಜನ ಬಗ್ಗೆನೇ, ಏನಾದ್ನೋ ಎತ್ತಾದ್ನೋ ಅಂತಾನೆ. ಹಾಂ, ಒಬ್ಬೊಬ್ರು ನಂದು ಹೇಳ್ತಾರೆ, ಪೊಲೀಸ್ನರಿಗೆ ಫೋಟೋ ಬೇರೆ ಕೊಟ್ಟು ಬಂದಿದ್ದೀನಿ ನೆನ್ನೆ ದಿನ, ಏನಾನ ಇದ್ರೆ ಹೇಳಿ ಕಳಿಸ್ತೀನಿ ಅಂತ ಹೇಳವ್ರೆ. ಏನಾಗ್ತಾಯಿತೋ ಏನೋ ಗೌಡ್ರೆ, ನನಗೂ ಗೊತ್ತಿಲ್ಲ. ಲೇ ಸೀನಪ್ಪ, ನನಗೆ ಇನ್ನೊಂದು ವಿಚಾರ ಯಾರ್ದೋ ಬಾಯಿಂದ ಕೇಳ್ತು ಕಂಡ್ಲೆ. ಏನಂದರೆ ಈ ಬೋರಜ್ಜ ಇದ್ನಲ್ಲ, ಬೋರಜ್ಜಿಗೆ ಹೆಂಗೂ ಮಕ್ಕಳಿರಲಿಲ್ಲ. ಹ್ಞೂ ಅವ್ರ ಅಕ್ಕಯ್ಯ ಒಬ್ಬಳೇ ಇದ್ದಿದ್ದು. ಅವ್ರ ಅಕ್ಕಯ್ಯನ ಮಕ್ಕಳೇನಾದ್ರೂ ಈ ಬೋರಜ್ಜನ ಆಸ್ತಿಗೋಸ್ಕರನ ಈ ಬೋರಜ್ಜನ ತಲೆಗಿಲೆ ಕೆಡಿಸಿ ಏನನ್ನ ಕರ್ಗಿರ್ಕೊಂಡು ಹೋದ್ರೆ ಅವ್ರ ಊರಿಗೆ, ಹಾಂ, ಅವ್ರ ಊರಿಗೆ ಕರ್ಕೊಂಡು ಹೋಗಿ ಏನಾದ್ರೂ ಏನಾದ್ರು ವ್ಯವಹಾರ ಮಾಡಕ್ಕೆ ನಿಂತ್ಕೊಂಡೆ ಅವ್ರೆ ಅಂತನೂ ಒಂದು ವಿಚಾರ ಬಂತು ಕಳ್ಳ ಸೀನಪ್ಪ. ಹಾಂ, ಏನು ನಿಜ್ಗಿಜ್ವಲ್ಲ ಇದು? Oh, this is old matter ಗೌಡ್ರೆ. I know this matter yesterday also. ಹಾಂ, I mention the complaint this matter yesterday. ನಾನು ಪೊಲೀಸ್ ಸ್ಟೇಷನ್ ಹೋಯ್ನಲ್ಲ ಗೌಡ್ರೆ, ಆ ಪೊಲೀಸ್ನವರು ಎಲ್ಲ ಡೀಟೇಲಾಗಿ ಬರ್ಕೊಂಡು ಕೊಡು ಅಂತನ ಹೇಳಿರು ಕಂಪ್ಲೇಂಟ್ನಾಗಿ. ನಾನು ಅವಾಗ ಇದನ್ನೆಲ್ಲ ಮೆನ್ಷನ್ ಮಾಡಿ ಬರ್ದಿದ್ದೀನಿ. ಅವ್ರ ಅಕ್ಕಯ್ಯ ಒಬ್ಳಿದ್ಲು, ಅಕ್ಕಯ್ಯ ಮಕ್ಕಳಿದ್ರು. ಮೊದಲಿಂದನೂ ಬೋರಾಜನ ಮೇಲೆ ಅವ್ರಿಗೆ ಇಷ್ಟ ಇಲ್ದಿದ್ರು ಆಸ್ತಿಗೋಸ್ಕರ ಅವಾಗವಾಗ ಬಂದು ಯಾತ ಹೇಳೋಗರು. ಇವೆಲ್ಲ ಬರ್ದಿದ್ದೀನಿ ನಾನು. ಆದರೆ ಬೋರಾಜ್ ಹೆಂಡ್ತಿ ಕೆಂಪಕ್ಕುಗೆ ಆಸ್ತಿ ಮಾತ್ರನ ಅನಾಥಾಶ್ರಮಕ್ಕೆ ಕೊಟ್ರು ಆ ನನ್ನ ಮಕ್ಳಿಗೆ ಕೊಡೋದು ಬೇಡ ಅಂಬೋದೇ ಐತಿ. ಹೆಂಗೌಡ್ರೆ? ಹೇಗಂದರೆ ವಯಸ್ಸಾದ ಕಾಲದಾಗೆ ಅಜ್ಜ ಅಜ್ಜಿ ನೋಡ್ಕೊಂಬದರು ಆಸ್ತಿಗೋಸ್ಕರ ಬಂದ್ರಲ್ಲ, ಇವೆಲ್ಲ ನ್ಯಾಯವೇನ್ರಿ ಗೌಡ್ರಿ? ಹಾಂ, ಅದಕ್ಕೆ ಇದನ್ನೆಲ್ಲ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ತಲೆ ಕೆಡಿಸ್ಕೋಬೇಡ್ರಿ, ಹುಡುಕ್ತಾರೆ ಪೊಲೀಸ್ನವರು. ಹಾಂ.
ಓಯ್ ಓಯ್.
ಸೀನಪ್ಪ, ನೋಡ್ಲಾ, ನಿಮ್ಮ ಮನೆಯವ್ರು ಬಂದವರು, ಸುಶೀಲಂ ಬಂದೈತೆ ಯಾಕನ? Hi my dear darling, why you coming here? Any purchasing? ಏನಾದರೂ ಪರ್ಚೇಸ್ ಮಾಡೋದಿತ್ತ? ಉಳ್ಳಿಗೆಡ್ಡೆ, ಬೆಳ್ಳುಳ್ಳಿ, ಟಮಟೆ ಹಣ್ಣು, ತರಕಾರಿ, ಸಾಸಿವೆ, ಜೀರಿಗೆ, ಮೆಣಸು, ಸೆಕ್ಕೆ, ಲವಂಗ, ಗಸಗಸೆ, ಎನಿಥಿಂಗ್ ಏನಾದರೂ ಇದ್ದರೆ ಹೇಳು. I will purchase for you. ಹಾಂ, ಹೇಳು ಡಾರ್ಲಿಂಗ್, ಹೇಳು.
ಆ, ಏನ್ ತಾಮದೇನಿರ್ಲಿಲ್ಲ. ಅದೇ ಪೊಲೀಸ್ ಸ್ಟೇಷನ್ನಿಂದ ಪೊಲೀಸ್ನವ್ರು ಫೋನ್ ಮಾಡಿದ್ರು, ನಿಮ್ಮ ಅಪ್ಪನವ್ರ ಅಪ್ಪನ್ ಕಳಿಸ್ರಿ ಸೀನಪ್ಪನ, ಅವ್ರ ಹತ್ರ ಏನೋ ಮಾತಾಡ್ಬೇಕು ಇಂಪಾರ್ಟೆಂಟು ಅಂತ ಏನೋ ಹೇಳ್ತಿದ್ರು. ಅದಕ್ಕೆ ನನ್ಗೆ ಯಾಕೆ ಅಂದ್ರೆ ಒಟ್ಟು ಗಾಬರಿ ಆದಂಗಾತು. ಫೋನ್ ಎತ್ತು ಮಾತಾಡಿದಾಗ ಹಿಂಗಾದ್ರೆ ಹಿಂಗೆ ಬೋರಜ್ಜನ ವಿಚಾರ ಅಂತ ಅಂದ್ರು. ಅತ್ತೆ ಎದ್ರ ಕಾಣ್ತು, ಎದ್ರಕಬಾರ್ದು ಸುಮ್ಕಿರತ್ತೆ ಅಂತ ಹೇಳಿ ಬಂದಿದ್ದೀನಿ. ಹೋಗಿ ಅದೇ ಪೊಲೀಸ್ ಸ್ಟೇಷನ್ ಇಂತಕ್ ಹೋಗ್ಬಾ. ಹ್ಞೂ, ಕರ್ದವ್ರು ಪೊಲೀಸ್ನವರು.
ಏ, don't worry my dear darling Sushila, don't worry, I will be there. ಯಾಕಂದರೆ ನಾನು ನ್ಯಾಯಯುತವಾಗಿದ್ದೀನಿ, ನಾನು ಯಾರು ಏನು ಮಾಡಲ್ಲ. ಓಕೆ, ಅಂಗಡಿ ಮಂತ ಹೆಂಗಸರು ಜಾಸ್ತಿ ಇವತ್ತು ನಿನ್ಗೆ ಬ್ಯಾಡ್ದು. ನಡಿ ಮಂತಾಕಿ, ನಾನು ಹೋಗಿ ಬರ್ತೀನಿ ಪೊಲೀಸ್ ಸ್ಟೇಷನ್ ನಿಂತಾಕಿ.
ನೋಡಿದ್ರೆ ಗೌಡ್ರೆ, ಪೊಲೀಸ್ನವ್ರು ಏನೋ ಸುಳುವು ಸಿಕ್ಕಿದೆ. ಹಾಂ, ಅದಕ್ಕೆ ನನ್ನ ಹತ್ರ ಮಾತಾಡಬೇಕು ಅಂತ ಫೋನ್ ಮಾಡ್ಯವ್ರೆ. ಓ ಹೋ, ನಾನು ಈಗಲೇ ಹೋಗಿ ಬರ್ತೀನಿ ಗೌಡ್ರೆ. ಬರ್ತೀರಾ ನೀವು? ಲೇ ಸೀನಪ್ಪ, ನಾನು ಬರಲ್ಲ ಕಣಲಿ. ಹ್ಞೂ, ನಾನು ಬಂದರೂ ಸರಿಯಾಗಲ್ಲ. ಯಾವಾಗಲೋ ಒಂದ್ಸಲ ಇಸ್ಪೀಟ್ ಆಡ್ಬೇಕಾರೆ ಈಗ ಇದಾರಲ್ಲ ಇನ್ಸ್ಪೆಕ್ಟ್ರು, ಇವರೇ ನಾನು ಕರ್ಕೊಂಡೋಗಿ ಜೈಲ್ನ ಕ ಅದೆಂಥದಪ್ಪ ಇದು ಪೋ ಪೊಲೀಸ್ ಸ್ಟೇಷನ್ನ ಕುಂಡ್ರಿಸಿದ್ರು. ಹ್ಞೂ, ತಿರ್ಗಿ ನಾನು ಅಲ್ಲಿಗೆ ಬಂದರೂ ಸರಿಯಾಗಲ್ಲ, ನೀನು ಹೋಗ್ಬಾ.